ನಮ್ಮ ಲಕ್ಷ್ಮಿಗೆ ಪೂಜೆ ಮಾಡೋ ಮುಂದೆ ಶಾವಂತಿಗೆ ಒಳ್ಳೆವು ಹರಿದಿರಿಸ್ ಅಂತಂದ್ರೆ ಹುಡುಗಿ ಹಂಗ ಬಿಟ್ಟತ್ ನೋಡು, ಇರ್ಷೇ ಇಲ್ಲ. ಎಷ್ಟು ಹಾಕೊಂಡು ಕಸ ಬೆಳ್ದತ್ವ ಯವ್ವ. ಓಟು ಕಿತ್ತು ಹೋಗಿತೀನಿ. ಮಳೆಗಾಲ ಚಲೋ ಆತಿನ ಕಾಲು ಇಡಾಕ ಪಡವಿರಂಗಿಲ್ಲ ನೋಡಿ, ಸದಕ್ಲಾ ಬಿಡ್ತೈತಿ. ಅಷ್ಟು ಗಿಡದಾಗಿಂದೆಲ್ಲ ಕಸ ಕಿತ್ತು ಹೋಗಿತೀನಿ ಇದನ್ನ. ಇಲ್ಲ ತಂದ್ರೆ ದೊಡ್ಡ ಮಳೆ ಹಾಕಾವಿನ್ನ. ಈಗ 3 ದಿನ ಆತು ನೋಡಿ, ಏಕ ಮಳೆ ಹಚ್ಚು ಬಾರ್ಸಾಕತ್ತೈತಿ. ಈಗ ಒಟ್ಟು ನೆಲ ಹಸಿ ಆಗೈತಿ. ಗಟ್ಟಿ ಇತ್ತಂದ್ರೆ ನೆಲ ಮತ್ತು ಕಸ ಕಳೆ ತೆಗಾಕ ಆಗೋದಿಲ್ಲ ನಮಗೆ. ಈಗ ಒಟ್ಟು ನೆಲ ಹಸಿ ಐತಿ, ಬಡ ಬಡ ಇಷ್ಟು ಕಸ ಕಿತ್ತು ಹೋಗಿತೀನಿ. ಇನ್ನು ಹೊಲ್ದಾಗಿನ ಕೆಲಸ ಚಲೋ ಆತಂದ್ರೆ ಗಿಡದಾಗಿಂದ ಕಸ ಎಲ್ಲ ಹೂವು ಹರಿಯಾಕೋ ಟೈಮ್ ಬರಂಗಿಲ್ಲ ನಮಗೆ. ಅದಕ್ಕೆ ಬಡ ಬಡ ಅಷ್ಟು ಸ್ವಚ್ಛ ಮಾಡಿ ಹೊಕ್ಕಿನಿ. ಇವತ್ತು ಹೆಂಗೂ ಅಡಿಗೆ ಮುಗ್ದೈತಿ. ಮುಂಜಾನೆ ಎಲ್ಲ ರೊಟ್ಟಿ ಮಾಡಿದ್ದೆ, ಎಲ್ಲ ರೊಟ್ಟಿ ಕೆಲಸ ಎಲ್ಲ ಆಗೇ ಬಿಟ್ಟೈತಿ. ಈಗ ಸಂಜೆ ಎಷ್ಟು 4 ಗಂಟೆ ಆಗೈತೆ ನೋಡಿ. ಒಟ್ಟು ನಿದ್ದೆ ಬಂದಿತ್ತು, ಮಕ್ಕೋಬೇಕಂದೆ ಹಿತ್ತಲ್ದ ಬಂದೆ, ನೋಡುವಂಗಿರಲಿಲ್ಲ ಕಸ ಅದು. ಅದಕ್ಕೆ ಕಸ ಊಟ ಕಿತ್ರ ಅಂತ ಕುಂತೇನು ಕೀಳಾಕ. ಶಾವಂತಿಗೆ ಹೂವು ಇವನ್ನ ಇವ ಮಾಡ್ಬೇಕು, ಅಗಿ ಕಿತ್ತು ಬೇರೆ ಕಡೆ ಹಚ್ಬೇಕು. ಇನ್ನು ಮಳೆಗಾಲಲ್ಲ ಚಂದ ಹತ್ತಾವ ಅಗಿ. ಆಚೆ ಕಡೆ ಜಾಗ ಐತಿ ನಿಂಬೆ ಗಿಡದ ಆಚೆ ಕಡೆ ಬಡ್ಡ್ಯಾಗ, ಅಲ್ಲಿ ಓಟು ಇವನು ಒಂದೊಂದು ಕಿತ್ತು ಹಚ್ತೀನಿ ತಡಿ. ಇವನ್ನ ಒಂದಿನ ಖಾಲಿ ಇದ್ದಾಗ ಸಡು ನೋಡ್ಕೊಂಡು ಹಚ್ತೀನಿ. ಎಷ್ಟು ಚಂದ ಆಕಾವ ಇವು. ಇಲ್ಲಿ ಭಾಳ ಗುತ್ತಿಗ್ಯಾವು, ಅಷ್ಟು ಕಿತ್ತ ಅಗಿನ ಆ ಕಡೆ ಹಚ್ತೇನೆ. ಅಣ್ಣೆ ಕಿತ್ತೇನೆ ನೋಡು, ಒಂದು 20 ದಿನ ಆಗಿಲ್ಲ ಕಳೆ ತೆಗೆದು ಹಿತ್ತಲ್ದಂದು. ಇವ ಪುದು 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 ಬೆಳೆದು ಬಿಡ್ತೈತಿ. ಮಳೆ ಒಂದು ಆತಲ್ಲ, ಹಾಗಾಗಿ ಇವು ಹುಲ್ಲಿನ ಬೀಜ ಇರ್ತಾವಲ್ಲ, ಇವು ಎಲ್ಲ ಸಿಡಿದು ಅಂದ್ರೆ ಕೀಳು ಮುಂದೆ ಮತ್ತೆ ಬೆಳೆದು ಬಿಡ್ತಾವೆ ಹುಲ್ಲು, ಅದೆಲ್ಲ ಕಸ ಗಡ ಬಿಡ್ತೈತಿ. ಏ ಎಲಿ ಬಳ್ಳಿ ಹತ್ತೈತಿ ನೋಡಿಲ್ಲೇ, ಎಂತ ಚಂದ ಹತ್ತೈತಿ ನೋಡು. ಆ ಕಡೆ ಬೈಲು ಇರ್ತೈತಲ್ಲ, ಅಲ್ಲಿ ಹಚ್ಚಿ ದಾರ ಕಟ್ಬೇಕು, ಮ್ಯಾಲ ಹಬ್ತೈತಿ. ಜಗ್ಗ ಐತಿ ಬಿಡು ಹಿತ್ತಲ್ದಾಗ ಎಲಿ ಬಳ್ಳಿ ಅಂಕರ. ಇವು ಯಾರು ಕ್ಯಾರ ಹರ್ಕೊಂಡು ಹೋಕಾರ ನೋಡಿ ಎಲಿನ, ದೇವ್ರಿಗೆ ಹಾಕಕ್ಕ, ಚರ್ಗಿಗೆ, ಅದಕ್ಕೆ ತಿನ್ನಾಕ. ಅದಕ್ಕೆ ಇಲ್ಲಿ ಬದತ್ ನೋಡಿ, ನೋಡೇ ಇಲ್ಲ ನಾನು.
ಯವ್ವ, ಏನ್ ಮಾಡಕತ್ತಿ ಬೇ ಯವ್ವ?
ಯವ್ವ ನೋಡಿಲೆ, ಹಿತ್ತಲ್ದಾಗ ಜಗ್ಗ ಕಸ ಬೆಳೆದಿತ್ತು. ಇನ್ನು ಮತ್ತೆ ಮಲ್ಕೊಂಡ್ರೆ ಬ್ಯಾಸರ ಬಿಡು, ಇನ್ನು ಮತ್ತೆ ರಾತ್ರಿ ನಿದ್ದಿನ ಹತ್ತಂಗಿಲ್ಲ ಅಂತೇಳಿ ಇನ್ನ ಅಷ್ಟು ಕಳೆ ತೆಗಿಯಕತ್ತಿದ್ ನೋಡಿ ಹಿತ್ತಲ್ದಂದು. ಆ ಗಿಡದಾಗ ಅದು ಭಾಳ ಆಗಿತ್ತು, ಹುಲ್ಲು ಅದು ಕಸಗಡ ಭಾಳ ಆಗಿತ್ತು. ಅಲ್ಲ ಲಕ್ಷ್ಮಿ, ಹೂ ಯಾರದು ಏರಿಸ್ಬಾರ್ದನ್ನ ಎಷ್ಟು ತಗೊಂಡು ಬಿಟ್ಟಿ ಅಲ್ಲ ಗಿಡದಾಗ ಶಾವಂತಿಗೆ ಹೂವು?
ಯವ್ವ, ನನಗೆ ಒಳಗೆ ಎಷ್ಟು ಬೇಕಷ್ಟು ಹರ್ಕೊಂಡಿದ್ದೀವಿ ದೇವ್ರಿಗೆ ಎರ್ಸಾಕ. ಅವ್ರು ರೇಣಕ್ಕರ ನನಗೋಸ್ ಬಿಡುವ ಹರ್ಕೊಂತೀನಿ ಅಂತಂದ್ರೆ ಅದಕ್ಕೆ ಬಿಟ್ಟು ಬಂದ್ವಿ ಯವ್ವ ನಾನು. ಅವ್ರು ಬರಲೇ ಇಲ್ಲ ಹೊಳ್ಳಿ ಹರ್ಕೊಳಕ.
ಹೌದೇನ? ಹರ್ಕೊಂಡು ಹೋಗ್ಲಾ ಸಲನ ಹುಡುಗಿ ಹರ್ಕೊಂಡು ಹೋಗಿನಂತ ಯಾಕೆ ಬಿಡ್ತೇನೆ? ಮತ್ತೆ ಏನಾರ ಕೆಲಸ ಬಂದಿದ್ದಿತ್ತ ಮರ್ತಿದ್ದಾಳೆ ಹೊರಗದ್ದಲ್ದಾಗ. ಎಲ್ಲಿ ಬಿಡು, ಅವೇನು ಬಾಡೋದಿಲ್ಲ, ನಾಳೆ ಹರಿದು ಇದು ಮಾಡಿದ್ರ ಅಂತಂದು ಹರ್ಕೊಂಡು ಹೋಗ್ಕೊಳಕಿನ.
ಯವ್ವ, ಕೊಡುವೆ, ನಾನು ಕಸ ತೆಗಿತೀನಿ.
ಬ್ಯಾಡವಾ, ನಿನಗೆ ರೂಢ ಇಲ್ಲ ಏನಿಲ್ಲ, ಕೈ ನೋಯ್ತಾವು, ಬ್ಯಾಡ ಹೋಗು. ಇದನ್ನ ಅಂಗಳ ಬಗಲ ಕಸ ಹೊಡೆದು ನೀರದು ಹಾಕಿ ಹೋಗು, ಬರ್ತೇನಿ. ಹಾಂ, ಚಾ ಕಿಡಿ ಉಷ್ಟ್ರಿಗೂ ಬರ್ತೇನೆ ನಾನು, ಉಷ್ಟು ಕಿತ್ತು ಬರ್ತೇನೆ ಅವ.
ಅಂಗಳ ಮಕ್ಳ ಕಸ ಹೊಡಿಲ್ಲ ಹಂಗಾರ?
ಹ್ಞೂ, ಅಂಗಳ ಅದು ಕಸ ಹೊಡೆದು ನೀರು ಹಾಕ, ನೀರು ಹಾಕಿ ದೇವ್ರ ದೀಪ ಹಚ್ಚು, ದೀಪ ಹಚ್ಚಿ ಅಮ್ಮ ಮಕ್ಕೊಂಡ್ರೆ ಎಬಸ, ಯಮ್ಮ ಚಾ ಕಿಡ್ತಾನೆ ಹೇಳ್ಬೇ ಅಂತೇಳಿ. ಅಪ್ಪಾರ ಕಾಕಾರ ಬಂದ್ರೆ ಕೇಳಿ, ತಿನ್ನಾಕ ಏನಾರ ಬೇಕಂದ್ರೆ ನಾನು ಕರಿ, ನಾ ಬಂದು ಏನಾರ ಮಾಡ್ಕೊಡ್ತೇನೆ ಅವ್ರಿಗೆ.
ಹ್ಞೂ ಯವ್ವ, ಆತ್ ಬೇ.
ಗುಲಾಬಿ ಅಂಟು ಹತ್ತೈತಿ ಇಲ್ಲೇ, ಚಿಕಡ ಹಚ್ಬೇಕು. ಇವನ್ನೆಲ್ಲ ಕಾಲಾಗ ಆಗ್ಬಿಟ್ಟಾವ ನೋಡು. ಹಾಗೆ ಅವ್ವ ಸೌಡಿನ ಸಿಗೋಲ್ದು ಒಬ್ಬೆಗೆ ಆಗಿ ಈಗ ನೀಲ ಒಂದು ಊರಿಗೆ ಹೋಗ್ಯಾಳ ಹೋಗ್ಯಾಳ, ಬರೇ ಒಳಗ ಆಗ್ಬಿಡ್ತೈತೆ ನಂದು ಹೊರೆ. ವಾತ ಒಟ್ಟು ನಿಂಬಿ ಗಿಡದಾಗಿಂದ ಕಸ ಹೊಟ್ಟು ತೆಗೆದು ಹೊಕ್ಕೇನಿ, ಟೈಮ್ ಆತು.
ದಾಸಾಳ ಆಗಿ ತಂದು ಹಚ್ಬೇಕು ಒಂದಿಟ್ಟು ಯಾರ್ದಾರ ಅಂಟು ಹಿತ್ತಲ್ದಾಗ. ಗಿರ್ಜಾನ್ ಕೇಳಿದ್ರೆ ಯಾರ ಕಡೆ ಇದ್ರ ಇಸ್ಕೊಂಬರ್ತಾ ತಡಿ. ಈಗ ಮಳೆಗಾಲಲ್ಲ, ಅಗಿ ಹತ್ತಾವ. ಈಗ ಹಚ್ಚೋದಿದ್ರೆ ಈಗ ಹಚ್ಚಬೇಕು. ಅಂದ್ರೆ ಮಳೆ ಆಕತ್ತಲ್ಲ, ಅಂಟು ಚಂದ ಹತ್ತಾವ ದಾಸಾಳ ಹೂವು. ಅದು ಒಂದಿಟ್ಟು ಮಲ್ಗಿ ಅಂಟು ದಾಸಾಳ ಅಂಟು ಇಸ್ಕೊಂಬ ಅಂತ ಹೇಳ್ಬೇಕು.
ಬಡ ಬಡ ಉಷ್ಟು ಅಂಗಳ ಕಸ ಹೊಡೋದು, ಒಳಗಿಂದೆಲ್ಲ ಕಸ ಹೊಡೆದ್ರೆ ಅಂಗಳ ಅಷ್ಟು ಹೊಡೆದು ಬಾಗಿಲು ನೀರು ಹಾಕಿ ದೀಪ ಹಚ್ಚುವುದು, ಕಡ್ಡಿ ಬೆಳಗಿ ಉಷ್ಟ್ರಿಗೆ ಚಾ ಇಡ್ತೇನೆ. ಅವಾಗ ಸಾಕು ಬಾಬೆ ಕಳೆ ಕಿತ್ತಿದ್ದು, ಮತ್ತೆ ಕೈ ನುಸ್ತಾವು, ಬ್ಯಾಡ ಬಾ ಅಂತ ಕರಿತೀನಿ ತಡಿ. ಯಾವ ಅಮ್ಮ ಉಷ್ಟು ಕಳೆ ಕಿತ್ತು ಹಿತ್ಲ ಸ್ವಚ್ಛ ಮಾಡ್ತಾನೆ, ಎದ್ದು ಬರೋದಿಲ್ಲ. ನಾನು ಕೇಳ್ತೀನಿ ಕಸ ಅಂತಂದೆ, ಬ್ಯಾಡ ಅಂದ. ನಿಂಗೆ ರೂಢ ಇಲ್ಲ, ಬ್ಯಾಡ ಅಂತಂದು. ಅಮ್ಮ ಮಕ್ಕೊಂಡಾಳ, ಅಮ್ಮನ ಬೇಕಿನ ಎಬ್ಬಿಸ್ಬೇಕು. ಚಾ ಕಿಟ್ಟು ಅಮ್ಮನ ಎಬ್ಬಿಸ್ತೀನಿ. ಆಕೆ ಮಕ ತಕೊಂಬರ್ರಾಗ ಚಾನ ಹೊದಾಡ್ತೈತಿ. ಇಷ್ಟು ಚಾ ಸೋಸ್ಕೊಡ್ತೇನೆ. ನೀರು ಹೊಡೆದು ದೀಪ ಹಚ್ಬಿಡ್ತೇನೆ. ಬಡ ಬಡ ಉದಿನ ಕಡ್ಡಿ ಹಚ್ಚಿ ಆತ್ ನೋಡು. ಅಂಗಳ ಕಸನ ಹೊಡೆದೆ, ನೀರನ್ನು ಹಾಕಿದ್ನೆ. ದೇವ್ರ ಮುಂದೆ ದೀಪ ಹಚ್ಚಿ ಉದನ್ ಕಡ್ಡಿ ಬೆಳಗಿ ಹೊಕ್ಕಿನ. ದೊಡ್ಡ ದೊಡ್ಡ ಕೆಲಸ ಆತ್ ನೋಡಿ ಇವತ್ತು. ಮತ್ತೆ ನಿದ್ದೆ ಬಂದೈತೆ ಅಂತ ಮಕ್ಕೊಂಡಿದ್ನಿ ಅಂದ್ರೆ ಲೇಟ್ ಆಗ್ಬಿಡ್ತೈತಿಲ್ಲ ತಮ್ಮ, ಪಾಪ ಅವಾಗ ಬೀಳ್ತೈತಿ ಕೆಲಸ. ಆತನವ ಲಕ್ಷ್ಮಿ? ಯಾರೇ ಏ ಗಿರ್ಜಕ್ ಚಿಗವ, ಇತ್ತ ಬಾರವ, ನೀರು ಸಿಡಿತಾವ. ಆರಾಮಾಗೈತ ಚಿಗವ? ಸ್ವಲ್ಪ ಆರಾಮಾಗೈತೆ ನೋಡ ಲಕ್ಷ್ಮಿ. ಹೊರೆ ಆತನವ ಸಂಜೀದು? ಹೊರೆ ಆತ್ರಿ ಚಿಗವ, ಎಲ್ಲ ಆತ್ರಿ. ನಾನು ಹಂಗ ಕಸ ಹೊಡೆದು ಮತ್ತು ಅವ್ವ ನೀರದು ಹಾಕಿ ದೀಪ ಹಚ್ಚ ಅಂತಂದ್ಲ ರೀ. ಚಾ ಕಿಡ ಅಂದ ಎಲ್ಲರಿಗೂ. ಹಂಗಾಗಿ ಕಸ ಅದು ಹೊಡೆದ ಹೋಗಿಟ್ರತಂತ ಹೇಳಿ ಅಂಗಳಕ್ಕೆ ನೀರದು ಹೊಡ್ಯಾತಿದ್ ನೋಡ್ರಿ. ನಿಮ್ದು ಹೊರೆ ರೀ ಚಿಗವ? ಏನು ಹೊರೆ ಬಿಡೆಯವ, ನಾನು ಕಸ ಹೊಡೆದು ನೀರು ಹಾಕಿ ದೀಪ ಹಚ್ಚಿ ಬಂದು ನೋಡು. 2-3 ದಿನ ಆಗಿತ್ತು ಆರಾಮಿಲ್ಲದಕ್ಕೆ ಈತ ಕಡೆ ಹಾದಿದ್ದೆ ಇಲ್ಲ ನಿಮ್ಮ ಮನೆ ಕಡೆ. ಕಮಲಕ್ಕೆ ಏನು ಮಾಡಾತ ಕಾಣವಲ್ಲಲ್ಲ? ಅವು ಖಾಲಿ ಎಲ್ಲಿ ಕುಂದಿರ್ತಾಳ್ರಿ ಅಕ್ಕ ಚಿಗವ, ಹಿತ್ತಲ ಅಂದ ಕಳೆ ಕೀಳಾತಾವಡ್ರಿ. ಕಮಲಕ್ ಸುಮ್ಮನೆ ಕುಂದ್ರುದಿಲ್ಲ, ಕೆಲಸ ಬೇಕಿ ಒಟ್ಟು ಮಕ್ಕೋಬಾರ್ದ ಒಂಚೂರು. ಮಕ್ಕೋಳಿಲ್ರಿ, ಮತ್ತೆ ರಾತ್ರಿ ನಿದ್ದೆ ಬರೋದಿಲ್ಲ ಅಂತ ಹೇಳಿ ನಾನು ಹೊರಗೆ ಏನು ಮಾಡಾತ ಅಂತಂದು ಬಂದು ನೋಡ್ರಾಗನ ಹಿತ್ಲ ಸ್ವಚ್ಛ ಮಾಡಾತಿದ್ರೆ. ಹಂಗಾಗಿ ನಾನು ಕಸ ಹೊಡ್ಯಾಕಂತ ಬನ್ನಿ. ಬರ್ರಿ ಚಿಗವ್ರ, ಒಳ ಬರ್ರಿ, ಚಾ ಕಡೆತ ನೀವು ಕುಡ್ರಿ ಅಂತ. ಬ್ಯಾಡವ ನಂದು ಈಗ ಚಾ ಅದಾತ, ಬ್ಯಾಡ ಲಕ್ಷ್ಮಿ, ಹೊಕ್ಕಿನಿ. ಅಲ್ಲೇ ಹಿತ್ತಲ್ದಾಗ ಅದಾಳ ಅವ, ಅಲ್ಲೇ ಹೊಕ್ಕಿನ ತಗೋ ಬೆಟ್ಟಾಕಿನ ಕಮಲಕ್ಕನ. ಏ, ಬರ್ರಿ ಬರ್ರಿ, ಅವನ್ನ ಕರೆದು ನೀವು ಬರ್ರಿ, ಒಳ ಬರ್ರಿ, ಚಾ ಕಡಿತ ನಿಮ್ಗೂ ಇಡ್ತೇನೆ ನೋಡ ನಾನು. ಯವ್ವ ಒಲ್ಲೆ ಅಂದ್ರೆ ಕೇಳೋದಿಲ್ಲ ನೀನು, ಬರ್ತೇನೆ ತಡಿ. ಕಮಲಕ್ಕನ ಕರ್ಕೊಂಬರ್ಲಿ ಹಂಗಾರೆ? ಯವ್ವ ಕೇಳೋದಿಲ್ಲ ಬಿಡ ಯವ್ವ, ಹಿತ್ತಲ್ದಾಗ ಹಿಂದೆ ಅದಾರೇನ, ಕರ್ಕೊಂಬರ್ತೇನೆ ಹೋಗಿ ನಾನು, ಇಡು ಚಾನ. ಹಂಗ ಹೋದ್ಗಿದ್ದೀರಿ, ಚಾ ಕಡ್ತೇನೆ ನಾನು. ಬರ್ರಿ ಅವನ ಜೊತೆ. ಹ್ಞೂ ಬರ್ತೇನೆ ಅವ. ನೀವು ಕಮಲಕ್ಕನ ಎಲ್ಲಿ ಬಿಟ್ಟಿಲ್ಲ ನೋಡ್ ಲಕ್ಷ್ಮಿ ಅಂಕಾರ. ಬರ್ತೇನೆ ತಗೋ. ಕಮಲಕ್ಕನ ಗುಣದಾಕೆ ಲಕ್ಷ್ಮಿ ಒಟ್ಟ ಮನೆಗೆ ಬಂದಾರ ಹಂಗ ಕಳ್ಸೋದಿಲ್ಲ, ಚಾರ ಒಟ್ಟ ಕಾಶ ಕುಡಿಸ ಕಳ್ಸೋದು. ಕಮಲಕ್ಕ ಬಾರ, ಲಕ್ಷ್ಮಿ ಕರ್ಯಾಕತ್ತಾವಡು. ಅಯ್ಯೋ ಅಮ್ಮ ನಿದ್ದೆ ಆತೈತಲ್ಲ ಪಾಪ, ನಿದ್ದೆ ಎಬ್ಸೋದಕತಿ. ಚಾ ಕಡ್ತೇನೆ, ಟೈಮ್ 5, 5:30 ಯಾಕೆ ಬಂತು. ಯಮ್ಮ ಬೇ ಅಮ್ಮ, ಯಮ್ಮ ಬೇ ಯಮ್ಮ. ಏನು ಲಕ್ಷ್ಮಿ? ಅಮ್ಮ ಹೇಳ ಬೇ, 5:30 ಯಾಕೆ ಬಂತ ಟೈಮ್, ಚಾ ಕಡ್ತೇನಿ, ಮಕ್ಕ ತಕೊಂಡ್ ಕುಂದ್ರ ಬಾ. ಓಯ್ ಹಂಗ ಅಡ್ಡಾಕೇನ್ವಾ, ನಿದ್ದೆ ಹತ್ಬಿಟ್ಟತಿ. 5:30 ಯಾಕೆ ಬಂತನ, ಇಡು ಹಂಗಾರ ಮಕ್ಕ ತಕೊಂಬರ್ತೇನಿ. ಸಾವಕಾಶ ಬೇ, ಈಗ ಮಕ್ಕೊಂಡಿದ್ದಿ ಮತ್ತೆ ಜೋಲಕತಿ ಉಟ್ ಕುಂತ ಹಂಗ ಎದ್ದ ಮಕ್ಕ ತಕೊಂಬ, ಚಾ ಕಸ್ಕೊಂಬರ್ತೇನಿ. ಹ್ಞೂ ಆತ, ಒಂಚೂರು ಹಂಗ ಅಡ್ಡ ಆದ್ರೆ ಆತ್ ಬಿಡು ಅಂತಂದು ಯಾಕ ನಡ ನುಸ್ತಂಗಾತ. ಜಂಪ ತೊಗೊಂಬಿಟ್ಟತ್ ನೋಡು, ಎಷ್ಟು ಜೋರು ಹತ್ತೈತು ಯವ್ವ, ಇನ್ನು ರಾತ್ರಿ ನಿದ್ದೆ ಹತ್ತೋದಿಲ್ಲ. ಅಪ್ಪ ಚಾದಾಗ ಏನ್ರ ಚುಮ್ಗಿ ಮರಿ ಹಚ್ಚವ ಅಂತಂದ, ಚುಮ್ಮರಿ ಹಚ್ಚೇನಿ. ಆ ಚುಮ್ಮರಿ ಹಾಕೊಟ್ಟು ಚಾ ಮಾಡ್ಬಿಡ್ತೇನೆ. ಈಗ ಚಾ ಹಾಕೊಂಡಿರ್ತೇನಿ.
ಚಾ ಆತನ ಬೇ ಲಕ್ಷ್ಮಿ? ಹಾಕಿ ಕೊಡುವ, ಒಟ್ಟು ಕೆಲಸ ಐತಿ, ಹೊರಗೆ ಹೋಗ್ಬೇಕು. ಒಂದಿಟ್ಟು ಚುಮ್ಮಾರಿ ಚಾ ಹಾಕಿ ಕೊಟ್ಬಿಡು ಬಡ ಬಡ ಕಾಕಾಗ ನನಗೆ.
ಆತಪ್ಪ, ಚುಮ್ಮರಿ ಹಾಕಿ ಕೊಡ್ತೇನೆ, ಚಾ ಸೋಸ್ತೀನಿ.
ಶರಣು ಬಂದೆ, ಕೈಕಾಲು ಮರಿ ತಗೊಳತ್ತೇನೆ ಬಂದೆ. ಏನು ಮಾಡಿರಿ ಲಕ್ಷ್ಮಿ?
ಕಾಕ, ಚುಮ್ಮರಿ ಮಾಡೇನಿ ಚಾದಾಗ. ಚಾದು ಇಟ್ಟೇನಿ, ಸೋಸ್ಕೊಳ್ಳೆ ಕಾಕ? ಚಾ ಆತು.
ಅವ್ನು ಚುಮ್ಮರಿ ಮಾಡೇನ, ಹಾಯ್ ಕೊಡುವ ಹಂಗಾರೆ. ಚುಮ್ಮರಿ ಜಗ್ಗ ಹೊಟ್ಟಸ್ದಂಗಾಗಿತ್ತು, ಹಾಯ್ ಕೊಡು ಚುಮ್ಮರಿ ಚಾ. ಒಂದು ಮೆಣ್ಸಿನ್ಕಾಯಿ ಇಟ್ಕೊಡುವ ಚುಮ್ಮರಿಯಾಗ.
ಹ್ಞೂ ಕಾಕ, ಹುರಿದೇನಿ, ಮೆಣಸಿನ್ಕಾಯಿ ಹಾಕಿ ಕೊಡ್ತೇನೆ.
ಅಮ್ಮಾರಿಗೆ ಅದು ಚಾ ಸೋಸಿದ್ರೆ ಆರ್ತಿತ್ತನವ, ಉಷ್ಟ್ರಿಗೆ ಒಮ್ಮೆ ಹಾಕಿ ಕೊಟ್ಬಿಡ್ಬೇಕಿಲ್ಲ.
ಅಮ್ಮ ಮಕ ತಗೊಳಕ್ ಹೋಗ ಅಪ್ಪಾಜಿ. ಅವ್ವ ಹಿಂದೆ ಇದೆಲ್ಲ ಕಸ ಅದು ಕೀಳಾಕತ್ತಿದ್ಲ, ಅವ್ರಿಗೆ ಹಂಗ ಇಡ್ತೇನೆ ಒಲಿ ಮ್ಯಾಗ, ಇದು ಕಿಚನ್ ಮ್ಯಾಗ ಇಡ್ತೇನೆ. ಅವತ್ತು ಬಿಸಿ ಇರ್ತೈತಿ ಚಾ. ಅವ್ರು ಬಂದ ಮ್ಯಾಗ ಸೋಸ್ಕೊಡ್ತೇನೆ, ನಿಮ್ಮಿಬ್ರಿಗೆ ಹಾಕಿ ಕೊಡ್ತೇನೆ ಚಾನ ಚುಮ್ಮರಿನ.
ಹಂಗೆ ಮಾಡ್ತೀನವ, ಹಾಯ್ ಕೊಡು ಹಂಗಾರೆ ಕಾಕಾಗ ನನಗೆ.
ಯಪ್ಪ ಕಾಕ, ತಗೋರಿ ಚಾ. ಇದು ಚುಮ್ಮರಿ ಹಾಕೇನಿ ನೋಡಿ, ಚಾ ಕೊಡ್ತೇನೆ ತಡ್ರಿ ಸೋಸೇನಿ. ಚಾ ತಗೋರಿ ಕಾಕ, ಅಪ್ಪಾಜಿ ತಗೋರಿ ಚಾ.
ಕೊಡುವ ಲಕ್ಷ್ಮಿ ಇಲ್ಲಿ.
ಚುಮ್ಮರಿ ಹೆಂಗಾಗ್ಯಾವ ಕಾಕ? ಅಪ್ಪಾಜಿ, ಚುಮ್ಮರಿ ಹೆಂಗಾಗ್ಯಾವ?
ಮಸ್ತಾಗ್ಯಾವ ಚುಮ್ಮರಿ, ಕುರು ಕುರು ಮಸ್ತಾಗ್ಯಾವ ನೋಡು. ಮೆಣ್ಸಿನ್ಕಾಯಿ ಹುರಿದಿದ್ದೀನವ ಎಣ್ಣಾಗ, ಮಸ್ತಾಗ್ಯಾವ ನೋಡು. ಮಸ್ತಾಗ್ಯಾವ ಚುಮ್ಮರಿ, ಚಲೋ ಆಗ್ಯಾವ.
ಹ್ಞೂ ಕಾಕ, ಎಣ್ಣೆಗ ಹುರಿದಿದ್ದೆ. ಮೆಣಸಿನ್ಕಾಯಿ ಜೀವದಿರಲ್ಲ, ಹಂಗ ಏನ ಇಟ್ಕೊಡ ತಡಿ ಅಂತೇಳಿ ಒಂದು ಈಟ್ ಎಣ್ಣೆಗ ಹುರಿದಿದ್ದೆ.
ಭಾರಿ ಚಲೋ ಆಗ್ಯಾವ, ಮಸ್ತಾಗ್ಯಾವ ನೋಡು.
ನಮಗ ಅವ್ರಿಗೆ ನಮಗೆ ಉಷ್ಟ್ರಿಗೆ ಇಟ್ಟಿದ್ದೆ ಚಾ, ಅವ್ರು ಬರವಲ್ರಿ. ಇಲ್ಲೇ ಬೆಚ್ಚಗಿಡ್ತೇನೆ ಅಪ್ಪಾಜಿ, ಬಂದ್ರ ಅಂದ್ರೆ ಸೋಸ್ ಕೊಡ್ತೇನೆ. ನೀವು ಇದು ಮಾಡಿ, ನಿಮ್ಗೆ ನೋಡಿ ಚಾ ಬೇಕಂದ್ರೆ ಸೋಸ್ ಕೊಡ್ತೇನೆ, ಐತಿ ಚಾ.
ಏ ಬ್ಯಾಡವಾ, ಸಾಕು ನಮಗೆ ಚಾನ. ಕಾಕ ಬೇಕಂದ್ರೆ ಹಾಕು, ಅದು ಚಾ ಕುಡಿದ್ಮ್ಯಾಗ ಚುಮ್ಮರಿ ಜೊತೆ ಚಾ ಇನ್ನೊಟ್ಟು ಬೇಕಂದ್ರೆ ಹಾಕು. ಬೇಡ, ನನಗೂ ಸಾಕಪ್ಪ. ಸಾಕವಾ ಲಕ್ಷ್ಮಿ, ನಮಗೂ ಸಾಕು. ಇದಕ್ಕೆ ವೈನಿಯರಿಗೆ ಅಮ್ಮಗದು ಹಾಕಿ ಕೊಡುವ ಚಾನ.
ಹ್ಞೂ ಕಾಕ, ಹಾಕಿ ಕೊಡ್ತೇನೆ.
ಲಕ್ಷ್ಮಿ.
ಯಾವ ಇಲ್ಲೇ ಅದನ್ ಬೇಡ, ಅಡಿಗೆ ಮನೆ ಬಾ ಇಲ್ಲಿ.
ಅಯ್ಯಯ್ಯ, ಚುಮ್ಮರಿ ಮಾಡೀನ? ಕರೆದರ ಕರಿಬೇಕಿಲ್ಲ, ಯಾವ ಹಚ್ಕೊಡ್ತಿದ್ ನಾನು ಚುಮ್ಮರಿನ.
ಇಲ್ಲ, ಅವನು ಹಿತ್ಲ ಸ್ವಚ್ಛ ಮಾಡತ್ತಿದ್ದೆಲ್ಲ, ಇನ್ನೇನು ಪಾಪ ಮತ್ತೆ ಬಿಟ್ಟು ಬರ್ತಿ ಅಂತಂದು ಅಪ್ಪ ಚಾದಾಗ ಏನಾರ ಮಾಡುವ ಅಂತಂದ, ಅದಕ್ಕೆ ಚುಮ್ಮರಿ ಮಾಡಿದೆ.
ಹೌದನವ? ಹೆಂಗೆ ಮಾಡ್ಯಾಳ್ರಿ ಅನ್ನಾರ? ಚಲೋ ಮಾಡ್ಯಾಳ ಚುಮ್ಮರಿ?
ಮಸ್ತ್ ಮಾಡ್ಯಾಳ್ರಿ ನಮ್ಮ ಮಗಳಕಿ, ಹೆಂಗೆ ಮಾಡ್ತಾಳ್ರಿ, ಮಸ್ತಾಗ್ಯಾವು.
ಗಿರ್ಜಪ್ ಸಿಗವ್ರು ಬಂದಿದ್ರು, ಕರ್ಕೊಂಬ ಇಲ್ಲ ಅವ್ರಿಗೂ ಇದನ್ನ ಚುಮ್ಮರಿ ಚಾ ಕೊಡ್ತೇನಿ.
ಪಡ್ಸಲ್ಲ ಕುಂತ ತಡಿವ, ನಿಮ್ಮ ಕಾಕಾರ ಅಪ್ಪರದ ದನಿ ಆತಲ್ಲ, ಒಳ ಬಾ ಅಂದ್ರೆ ಬರ್ಲಿಲ್ಲ. ಅವ್ರದ್ದಾತಂದ್ರೆ ಕರೆದು ಬರ್ತೇನೆ, ಇಲ್ಲ ಅಡಿಗೆ ಮನೆ ಬರವಲ್ಲಕ್ಕ.
ಹ್ಞೂ ಯವ್ವ, ಅಮ್ಮನ ಬೇಕನ ಕರಿ ಬೇ, ಚಾ ಆರ್ತದ, ಒಲಿ ಮ್ಯಾಗ ಇಟ್ಟಾತ.
ಇಲ್ಲ, ಬಂದ್ಲ ಅಮ್ಮನು, ಬಂದ್ಲ, ಮಕ ತಕೊಂಡ್ಲೆ ಬಂದ್ಲ ಅಮ್ಮನು.
ನೀವು ತಿನ್ರಿ ವೈನಿಯರ. ಲಕ್ಷ್ಮಿ ಹಾಕಿ ಕೊಡುವ ಇದು ಅಮ್ಮಾರಿಗೆ ಅದು ಚಾನ ಚುಮ್ಮರಿನ.
ಏನಾರು ತಿಂತೇವ್ರಿ.
ಹ್ಞೂ ಕಾಕ, ಹಾಕಿ ಕೊಡ್ತೇನೆ.
ಕೆಲಸ ಭಾಳ ಆತ್ವ ಯವ್ವ. ಕರಿಬಾರ್ದನ ಲಕ್ಷ್ಮಿ, ಹಚ್ಕೊಡ್ತಿದ್ನಿ ಪಾಪ. ಒಳಗಿಂದ ಹೊರಗಿಂದ ಅಷ್ಟು ಕಸ ಹೊಡಿದು ಇದು ಮಾಡೋದು. ದೀಪ ಅದ್ ಹಚ್ಚಿ ಬಂದೇನೋ, ಉದಿನ ಕಡೆ ಬೆಳಗ್ಗೆ ಬಂದೇನೆ.
ಹ್ಞೂ ಯವ್ವ, ದೀಪ ಅದೆಲ್ಲ ಹಚ್ಚಿ ಉದಿನ ಕಡೆದ ಬೆಳಗ್ಗೆನೆ ಅವೇ ಮತ್ತು ಅಮ್ಮನ ಎಬ್ಬಿಸಿ ಮತ್ತೆ ಚಾ ಕದ ಇಟ್ನೆ. ಅಪ್ಪ ಚುಮ್ಮರಿ ಮಾಡಂತಂದ, ಹಂಗ ಚುಮ್ಮರಿ ಮಾಡೇನಿ. ಕರಿಬೇ ಇವ್ರನ್ನ.
ಅತ್ತಿಯರ, ಗಿರ್ಜವ, ಬರ್ರಿ, ಇಲ್ಲೇ ಒಳ ಬರ್ರಿ.
ಚಾ ಕುಡಾಕ್ ಬಂದಂಗ ಆತ್ವ ಲಕ್ಷ್ಮಿ ನಿಮ್ಮ ಮನೆಗೆ. ಬರ್ರಿ ಸಿಗೋರ, ಹಂಗೆ ಯಾಕೆ ಮಾತಾಡ್ತೀರಿ? ಬರ್ರಿ, ಯಾರ್ದ ನಿಮ್ಮ ಮನೆ ನಮ್ಮ ಮನೆ ಬೇರೆ ಏನ್ರಿ? ಬರ್ರಿ. ಆರಾಮಾಗೈತವ ಗಿರ್ಜವ ಈಗೊಟ್ಟು?
ಹ್ಞೂ ರೀ ಚಿಗವರ, ಆರಾಮಾಗೈತೆ ನೋಡ್ರಿ. ಯವ್ವ, ನಿಮ್ಗೆ ಇದು ತೊಂದರೆ ಆತ್ರಿ. 3-4 ದಿನ ನೀವು ಬುತ್ತಿ ಅದು ಕೊಟ್ರಿ, ನಿಮ್ಗೆ ತೊಂದರೆ ಆತ ಕಮಲಕ್ಕಗದು.
ಬಿಡ್ಬೆ, ಹಂಗೆ ಯಾಕೆ ತಿಕ್ಕೊಂತಿ? ಒಬ್ರಿಗೊಬ್ರು ಆಸರಾಗೋದ ಮೊನ್ನೆ ಅಂತ ಹೋದಲ್ಲ ಅಂದಲ್ಲೇ ಏನೇನು ಕಟ್ಕೊಂಡು ಹೋಗುದಿಲ್ಲ, ಒಬ್ರಿಗೊಬ್ರಿಗೆ ಹಚ್ಕೊಳತವ. ನೀ ಯಾಕೆ ಹಂಗೆ ತಿಕ್ಕೊಂತಿ? ನಮಗೂ ಮತ್ತೆ ಮೊನ್ನೆ ಊರಿಗೆ ಹೋದ ಕಮಲೋಗ ಆರಾಮಿಲ್ಲ, ನೀನು ಮಾಡಿಲ್ಲ ನಾ. ಹಂಗೆ ಯಾಕೆ ತಿಕ್ಕೊಂತಿ? ಒಬ್ರಿಗೊಬ್ರಿಗೆ ಆಸೆ ಆಗುದವ.
ಸೋ ಸ್ವಚ್ಛ ಎಲ್ಲರಿಗೂ ನಾ ಚುಮ್ಮರಿ ಹಾಕೊಡ್ತೇನೆ.
ಹ್ಞೂ ಯವ್ವ.
ಗಿರ್ಜವ ತಗೋ, ಅತ್ತೆ ಕೊಡುವ ಅಲ್ಲಿ. ಹ್ಞೂ ಕಮಲಕ್ಕ. ಹೆಂಗೆ ಮಾಡ್ಯಾಳವ ಚುಮ್ಮರಿನ? ಹೆಂಗೆ ಮಾಡ್ಯಾಳ್ರಿ ಮೊಮ್ಮಗಳ ಚುಮ್ಮರಿನ ಅತ್ತಿಯರ?
ಹ್ಞೂ, ಮಸ್ತ್ ಮಾಡ್ಯವ, ಅಂತ ಚಲೋ ಮಾಡ್ಯ ಲಕ್ಷ್ಮಿ ಚುಮ್ಮರಿ, ಮಸ್ತಾಗ್ಯಾವ ನೋಡು.
ಭಾರಿ ಆಗ್ಯಾವ ನೋಡ ಲಕ್ಷ್ಮಿ ಚುಮ್ಮರಿ ಅಂಕರ, ಮಸ್ತಾಗ್ಯಾವ ರುಚಿ ನಮೂ ಆಗಂಗಿಲ್ಲ, ಅಷ್ಟು ಚಲೋ ಮಾಡಿ ನೋಡು.
ಅವ ಮಾಡಕತ್ತಾಗ ಕುತ್ಕೊಂಡು ಕಲ್ಕೊಂತಿದ್ಲ, ಹಂಗಾಗಿ ಆಕೆಗೂ ರೂಢಿ ಆಗೈತೆ ನೋಡ ಈಕಿನ ಗಿರ್ಜವ.
ಗಿರ್ಜಾವ ಮನೆಗೆ ಹೋಗೋ ಮುಂದೆ ಆಕಿಗೂ ಸಾಕ್ ಕೊಡುವ. ಇನ್ನೊಸ ಇವ ಮಂಜು ಮಲೇಶಿ ತಿಂತಾರ, ಹಾಕಿ ಕೊಡು.
ಹ್ಞೂ ರೀ ಅತ್ತೆರ, ಅದಾವ ಸುಮಾರು ಹಾಕಿ ಕೊಡ್ತೇನೆ ರೀ ಆಕಿ ಮನೆಗೆ ಹೋಗೋ ಮುಂದೆ.
ಏ ಬ್ಯಾಡ್ರಿ ಚಿಗವರ, ಮತ್ತೆ ಅದಕ್ರಿ, ಮತ್ತೆ ನಾನು ತಿಂದೇನಿ, ಮತ್ತೆ ಅಲ್ಲಿ ಬ್ಯಾಡ್ರಿ ಚಿಗವರ. ಏ ಹುಡುಗ ಸಾನದೈತಿ ತಿಂತತ, ಹಾಕಿ ಕೊಡು ಕಮಲ ಹೋಗೋ ಮುಂದೆ.
ಹ್ಞೂ ರೀ ಅತ್ತೆರ, ಹಾಕಿ ಕೊಡ್ತೇನೆ ರೀ. ಇವತ್ತಿನ ಕತೆ ಹೆಂಗೆ ಅನಿಸ್ತ್ರಿ? ಕಮಲಕ್ಕನ ಮಗಳ ಲಕ್ಷ್ಮಿ ಸಂಜೆ ಹೊತ್ತಿನ ಕೆಲಸಗಳು ಯಾವ ರೀತಿ ಮಾಡಿದ್ಲ ಅಂತಂದು ಸಣ್ಣದಾಗಿ ಕಥೆಯನ್ನು ತೋರ್ಸಕ್ಕೆ ನಾ ಪ್ರಯತ್ನ ಮಾಡೇನ್ರಿ. ಎಲ್ಲರಿಗೂ ಇಷ್ಟ ಆಗೈತೆ ಅಂತಂದು ಭಾವಿಸ್ತೇನೆ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಟ್ಟು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಮುಖ್ಯ ರೀ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತಂದು ಕೇಳ್ಕೊತೇವ್ರಿ. ವಿಜಯಲಕ್ಷ್ಮಿ ಅನ್ನೋರು ಕಮೆಂಟ್ ಹಾಕಿದ್ದೀರಿ, ಅವ್ರದ್ದು ಆ್ಯನಿವರ್ಸರಿ ಐತಿ, ವಿಶ್ ಮಾಡಂತೇಳಿ. ವಿಜಯಲಕ್ಷ್ಮಿ ರವಿ ಅವರೇ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ರೀ. ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮ್ಗೆ. ಸುಷ್ಮಾ ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರೆ, ಅವ್ರ ತಮ್ಮ ಶಶಾಂಕ್ ಅವರಿಗೆ ಹಾಯ್ ಹೇಳಂತ ಹೇಳ್ರಿ. ಹಾಯ್ ಶಶಾಂಕ್ ಅವರೇ, ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗ್ಲಿ ನಿಮಗೂ ರೀ. ಉಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ತೇಜಸ್ ಅನ್ನೋರು ಅವರ ಮಗ ಇರ್ಬೇಕು ಅನಿಸ್ತೈತ್ರಿ, LKGಗೆ ಹೋಗತ್ತಾರಂತ್ರಿ, ಹಾಯ್ ಹೇಳ್ರಿ ಅಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ತೇಜಸ್ ಪುಟ್ಟ, ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ಪುಟ್ಟ, ನಿನ್ನ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೀಲಿ ಅಂತಂದು ಆರಾಯರ ಅಂತ ಕೇಳ್ಕೊತೀನಿ ಪುಟ್ಟ. ದೀಪಕ್ ಮತ್ತು ಭೂಮಿ ಅವರದು ಮದುವೆ ವಾರ್ಷಿಕೋತ್ಸವ ಐತಂತ್ರಿ 22ನೇ ತಾರೀಕಿಗೆ, ವಿಶ್ ಮಾಡೋದು ಕಮೆಂಟ್ ಹಾಕಿದ್ರಿ. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ದೀಪಕ್ ಮತ್ತು ಭೂಮಿ ಅವರೇ, ನಿಮಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗ್ಲಿ ರೀ. ದಯವಿಟ್ಟು ಕಥೆಯನ್ನು ಪೂರ್ತಿಯಾಗಿ ನೋಡ್ರಿ. ನಾ ಕಮೆಂಟ್ಸ್ ಕತೆ ಎಂಡಿಗೆ ಹೇಳಿರ್ತೇನೆ ರೀ. ದಯವಿಟ್ಟು ಕಥೆಯನ್ನು ಪೂರ್ತಿಯಾಗಿ ನೋಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.